Hi friends, welcome to Karmaguru Infotainment. ಇನಿ ಒಂಜಿ ಸ್ವರ್ಣಾರತಿ ಪನ್ಪುನ ವಿಶಿಷ್ಟ ವಿನೂತನ ಕಾರ್ಯಕ್ರಮ ಬೈದ. ವಿಷಯದಾದ ಪನ್ನಕ ಒಂಚೂರು ಬರ್ಸ ಬತ್ತದು ಪೂರ ಕೆಟ್ಟಾಂಡ್ ಪಂಡ ಇದ ಮುಟ್ಟ ಒಂಜಿ ಸಾವಿರ ಪನತೆ ಎಂಗಲ್ನ ಎದುರ್ದ ಸ್ವರ್ಣ ನದಿತ್ತ ತೀರೋಡು ಪಂಡ ತಟಟ್ಟು ಪೊತ್ತೊಡಿತ್ತಂಡು ಅರ್ಲೊಡಿತ್ತಂಡು. ಬಟ್ ಇತ್ತ ಒಂಚೂರು ಕಡೆ ಸುಂಡು ತೋಜುಂಡು. ಮೂಲಿತ ತರ ತುರಿಟ್ಟು ಬೇಲೆ ಪೂರ ಮಲ್ತೊಂದು ರೆಡಿ ಮಲ್ತೊಂದು ಲೆರಿ. ಇತ್ತ ಕೆಲವು ಕ್ಷಣಟ್ಟು ಗಣ್ಯಾತಿ ಗಣ್ಯ ವ್ಯಕ್ತಿ ಲೆಡ್ದು ಈ ಒಂಜಿ ಯಾನಿತ್ತೆ ಇನ್ನ ಉಂತುದುನ ವೇದಿಕೆ ನನ್ನತ್ತೆ ಕೆಲವಾತ ಕಾರ್ಯಕ್ರಮಲೆಗ್ ಮುಲ್ಪ ಸಾಕ್ಷಿ ಅವರುಂಡು. ಅವೆತ ಒಟ್ಟುಗೀತ ಮಸ್ತ್ ಪಂಡ ಮಸ್ತ್ ಪಂಡ ಸಾವಿರ ಸಾವಿರ ಪನತೆನು ಸ್ವರ್ಣ ನದಿ ತುದೆತ್ತ ತಟೊಟ್ಟು ಅರ್ಲವರುಲ್ಲೇರು. ಬಲೆತೆ ತೂಕ ಈ ಕಾರ್ಯಕ್ರಮಡು ದಾದ ಮತ ಉಂಡು ಪಂಡ.
ಸ್ವರ್ಣಾರತಿದ ಸುರೂತ ಹಂತ ಪಂಡ ಫಸ್ಟ್ದ ಕಾರ್ಯಕ್ರಮ ಕುಣಿತ ಭಜನೆ ಹಿಡ್ದು ಪ್ರಾರಂಭ ಆಪುಂಡು. ಎಂಕಲ್ನ ಊರುದನೆ ಒಂಜಾತ್ ಕುಣಿತ ಭಜನ ತಂಡೋಲು ಒಟ್ಟು ಸೇರ್ದು ಈ ಮೆರವಣಿಗೆದ ಮೂಲಕ ಗಣ್ಯ ವ್ಯಕ್ತಿಲು ಅವೆ ತೊಟ್ಟುಗು ಊರುದ ಮಾತಾ ಜನಕುಲು ಸೇರೊಂದು ಮೆರವಣಿಗೆದ ಮುಖಾಂತರ ಸುದೆತ್ತಡೆ ಪೋಪುನವೇ ಒಂಜಿ ಪೊರ್ಲು. ಉಂದೆತ್ತ ಒಟ್ಟುಗು ದೀಪ ಪತ್ತೊಂದು ಬರೊಂದಿತ್ತನಂಚಿನ ಪೊಂಜೇನಕುಲು ಒಂದ್ ಸೈಡ್ ಇಂದಾಂಡ ಚೆಂಡೆ ವಾದನ ಅವೆಕ್ ಸಾತು ಕೊರ್ಪುಂಡು. ಬಲೆ ಇತ್ತ ನಮ್ಮ ಸುದೆತ್ತಂಚಿ ಪೋಯಿ ಸಿಲಾಲುಡು ದೀಪ ಏನ ಪಾಡ್ದಿತ್ತೆರ ಅವಿತ್ತ ಪೊತ್ತ ಒಂದುಲ್ಲೇರು. ಬರ್ಸ ಜೋರುಂಡು, ಎಲ್ಯ ಪನತೆ ಪೊತ್ತವಿಲೆಕ್ಕ ಹೆಜ್ಜಿ. ಪ್ರಕೃತಿದ ಆನಂದ ಬಾಷ್ಪನ ಅತ್ತು ಬೇಜಾರ್ದ ಕಣ್ಣೀರ ಪಂದು ಗೊತ್ತಾವಂದಿಜ್ಜಿ ಮಕರ ಸಂಕ್ರಮಣದ ಈ ಬರ್ಸ.
ಪರಮ ಪವಿತ್ರ ಐನ ಸ್ವರ್ಣ ನದಿ ಇತ್ತೆ ಒಂದು ಬಯ್ಯದ ಪೊರ್ತುಡು ಇಂಚ ತೋಜೊಂದುಂಡು. ಸರ್ವೋದಯ ಯುವಕ ಮಂಡಲ, ಸರ್ವೋದಯ ಮಹಿಳಾ ಮಂಡಲ ಅಂಚನೆ ಸ್ವರ್ಣ ನದಿ ಆರಾಧನಾ ಸಮಿತಿ ಮೊಕಲ್ನ ಜಂಟಿ ಕೂಡುವಿಕೆಡು ಈ ಒಂಜಿ ಕಾರ್ಯಕ್ರಮ ನಡತೊಂದುಂಡು ಸ್ವರ್ಣಾರತಿ. ಸ್ವರ್ಣಾರತಿದ ವಿಶೇಷದಾದ ಪನ್ನಗ ಪ್ರಕೃತಿನೇ ಆರಾಧನೆ ಮಲ್ಪುನಂಚಿನ ಒಂಜಾತು ಮನಸ್ಸುಲು ಒಟ್ಟುಗು ಸೇರೊಂದು ಈ ಒಂಜಿ ಕಾರ್ಯಕ್ರಮ ಮಲ್ಪುವೆರು. ಸ್ವರ್ಣ ನದಿ ತಟೊಟ್ಟು ಇತ್ತೆ ದೀಪ ಅರ್ಲಾವ್ನಂಚಿನ ಒಂಜಿ ಕಾರ್ಯಕ್ರಮ ನಡಪರುಂಡು.
ಪ್ರಕೃತಿ ಮಾತೆನು ಏತು ಸಿಂಗಾರ ಮಲ್ತನ ಆತ ನಮ್ಮ ಕಣ್ಣಿಗೆ ಪೊರ್ಲು ಪನ್ಪುನೈಕ್ ಒಂದು ಪೂರ ಸಾಕ್ಷಿಂದು ತೋಜುಂಡು. ಆ ದೀಪದ ಪ್ರಜ್ವಲನೆ ಅವೆ ತೋಟುಗು ಈ ಒಂಜಿ ಪೊರ್ಲ ಕಂಠದ ಕಾರಂಜಿ. ಈ ದೀಪೊಲೇನು ಮಾತ ತೂವೊಂದಿಪ್ಪುನಗ ಒರ ಮನಸ್ಸಿತ್ತನ ಎಲ್ಲ ಮನಸ್ಸು ಇಜ್ಜಂದನ ಎಲ್ಲ ಮನಸ್ಸು ಕರಗದು ಪೋಡು ಉಂದಂತೂ ಸತ್ಯ. ದಯಪಂಡ ಪ್ರಕೃತಿದೆದುರುಡು ಮಾತಲ ಪೊರ್ಲೊಂದು ಪನ್ಪೇರು, ಮಾತಲ ಶೂನ್ಯ ಅಂದು ಪನ್ಪೇರು. ಅಂಚನೆ ಎಂಕುಲು ಇನಿತ್ತ ಈ ಸ್ವರ್ಣಾರತಿದ ಭಾಗ ಒಂದುಲ್ಲ. ಸ್ವರ್ಣಾರತಿ ಪಂಡ ಖಾಲಿ ದೀಪೊಲೆನ ಅರ್ಲವನತ್ತು, ಅವೆತ್ತ ಪಿರೌಡು ಸ್ವಚ್ಛತೆ, ಪರಿಸರ ಸಂರಕ್ಷಣೆ ಪನ್ಪುನ ವಿಶೇಷ ಕಾಳಜಿಲ ಉಂಡು. ಅವೆತ ನಿಟ್ಟಿಡು ಈ ಸಂಘ ಸಂಸ್ಥೆಲು ಮಲ್ತೊಂದಿತ್ತನಂಚಿನ ಈ ಬೇಲೆ ನಿಜವಾದ ಶ್ಲಾಘನೀಯವಾಯಿನಂಚಿನವು.
ಮುಲ್ಪ ಮಸ್ತ್ ಜನ ಜವನೆರ್ನಕುಲು ದೀಪನು ಅರ್ಲವು ನಂಚಿನ ಬೇಲೆ ಮಲ್ತೊಂದುಲ್ಲೇರು. ಒಂದೊಂಜಿ ವಿಶಿಷ್ಟವಾಯಿನಂಚಿನ ಕಾರ್ಯಕ್ರಮ ದಾಯ ಪನೊಂದುಲ್ಲೆ ಪನ್ನಗ ಪ್ರಕೃತಿನ ಪ್ರೀತಿ ಮಲ್ಪುನಕುಲು, ಪ್ರಕೃತಿನ ಮೋಕೆ ಮಲ್ಪುನಕುಲು ಈ ಕಾರ್ಯಕ್ರಮಕ್ಕೂ ಬರ್ಪೇರೆ. ಅವು ಎಂಕಲ್ನ ಮಾಳ ಮುಡಾರು ಅಂಚನೆ ನೆಟ ಮೂಜಿನಾಲು ಗ್ರಾಮದಕುಲು ಸೇರ್ದು ಮಲ್ಪುನಂಚಿನ ಒಂಜಿ ಕಾರ್ಯಕ್ರಮ. ಪ್ರತಿ ವರ್ಷ ಮಕರ ಸಂಕ್ರಾಂತಿ ದಾನಿ ಪದ್ನಾಲ್ ತಾರೀಕಿಗೆ ಈ ಒಂಜಿ ಕಾರ್ಯಕ್ರಮ ನಡಪುಂಡು. ಎಂಕುಲಿತ್ತೆ ನಡತೊಂದು ಪೋಂದಿಪ್ಪುನು ಒಂದು ಸ್ವರ್ಣಾ ನದಿತ್ತ ಕಟ್ಟ, ನಮ್ಮ ತುಳುಟು ಪನಡುಂದಾಂಡ ಕಟ್ಟ ಕಟ್ಟುನು ಪನ್ಪೇರು. ಅಂಚನೆ ಉಂದೆಕ್ ನಮ್ಮ ಇತ್ತದ ಪುದರಡ ಪಂಡ್ರ ಪಂಡು ಒಂದು ಕಿರು ಅಣೆಕಟ್ಟು. ಮಿತ್ತರ್ದು ತೋಜೊಂದಿಪ್ಪು ನಾವು ಕಡಾರಿದ ಸೇತುವೆ. ಆ, ಒಂಚೂರು ಡಿಮ್ ಲೈಟೆಡ್ ಬಾರಿ ಎಡ್ಡೆ ತೋಜಂದ ಆಂಡಲ ಕಡಾರಿದ ಸೇತುವೆ ಎದುರುಡು ತೋಜೊಂದುಂಡು.
ಸ್ವರ್ಣ ಸುದೆ ಬರಿಟ್ ಪಾಡ್ನಂಚಿನ ವೇದಿಕೆಡ್ ಗಣ್ಯರು ಬಿನ್ಯರೆಗ್ ಮಾನಾದಿಗೆ ಮಲ್ತೊಂದು ಒಂಜಿ ಎಲ್ಯ ಮಟ್ಟದ ಸನ್ಮಾನ ಕಾರ್ಯಕ್ರಮ ಲೆತ್ತಂಡು. ಅವು ಸ್ವಚ್ಛತಾ ಕರ್ಮಿಲೆಗ್ ಸನ್ಮಾನ ಕಾರ್ಯಕ್ರಮ. ಆ ಕಾರ್ಯಕ್ರಮಲು ಬಾರಿ ಒಂಜಿ ಪೊರ್ಲುಡು ನಡತ್ತಂಡು. ಆಂಡ ವರುಣನ ಕೃಪೆ ಮಾತ್ರ ಎಂಕಲ್ನ ಮಿತ್ತಿತಿಜಿ. ಬರ್ಸ ಜೋರು ಸುರಾಂಡ್ ಒಂಜಿ ಕಿರು ನಾಟಕ ಲೆತ್ತನು. ಕುವೆಂಪು ಕಾದಂಬರಿ ಆಧಾರಿತ ಕಿರು ನಾಟಕ. ಅವೇನು ಬೊಕ್ಕ ಸರ್ವೋದಯ ಯುವಕ ಮಂಡಲ ಪಂಡ ಮಹಾಲಕ್ಷ್ಮಿ ಭಜನಾ ಮಂದಿರದ ಸ್ಟೇಜಿಗೆ ಶಿಫ್ಟ್ ಮಲ್ತೊಂದು ಅಲ್ಪ ರಾಧಾರಾಣಿ ಮೇರು ಬಾರಿ ಒಂಜಿ ಪೊರ್ಲುದ ಈ ನಾಟಕನು ಪ್ರಸ್ತುತಿ ಮಲ್ತೇರು. ಸುಬ್ಬಮ್ಮ ಪನ್ಪುನಂಚಿನ ಒಂಜಿ ನಾಟಕ ಸ್ಟೇಜಿಡ್ ಬಾರಿ ಪೊರ್ಲುಡು ಪಂಡ ಒಂಜಿ ಗಂಟೆ ಕುಲ್ಲದೀದು ಮಾತೆರೆನ್ಲ ಎವೆ ಇಕ್ಕದೆ ನೋಡುದು ಪನ್ಪೆರತೆ ಅಂಚ ಕುಲ್ಲದೀದು ತೂಪಾವನಂಚಿನ ನಾಟಕ ಪ್ರಸ್ತುತಿ ಆಂಡ್. ಎಂಕಲ್ನ ಈ ವಿಡಿಯೋ ಇಡೆಗ್ ಮುಗಿತೊಂದುಲ್ಲ.
ಭಾರಿ ಅಡ್ಡದ ಕಾರ್ಯಕ್ರಮ ಸ್ವರ್ಣಾರತಿ. ಇನಿ ಬರ್ಸ ಬತ್ತದು ಕೆಲವಾತು ಸಮಸ್ಯೆಲು ಪೂರ ಬತ್ತ. ಬಟ್ ವಿಷಯದ ಪನ್ನಗ ಇತ್ತೆ ಆ, ನಾಟಕ ನಡತೊಂದುಂಡು, ಕಂಟಿನ್ಯೂಸ್ ಆವೊಂದುಂಡು. ಎಂಕಲ್ನ ಈ ವಿಡಿಯೋ ನಿಕ್ಲೆಗ್ ಇಷ್ಟ ಆಂಡ ಪಂದೆನ್ನುವ. ಇಷ್ಟ ಆದಿತ್ತಂಡ ದಯದೀದ್ ಲೈಕ್ ಮಲ್ಪುಲೆ, ಅಂಚನೆ ನಿಕಲ್ನ ಮಾತ ಆಪ್ತೆರೆಗ್ ಶೇರ್ ಮಲ್ಪುಲೆ. ನಮ್ಮ ಚಾನೆಲ್ KARMAGURU INFOTAINMENT subscribe ಮಲ್ಪುಲೆ.